ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 265ನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತಸ್ಥಲದ ವಚನಗಳನ್ನ ಚಿಂತನೆ ಮಾಡ್ತಾ ಇದ್ದೇವೆ. ಅದರಲ್ಲಿ 290 ವಚನಗಳ ಅಧ್ಯಯನವನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ 291ರಿಂದ 295 ವಚನದ ತನಕ, ಅಂದ್ರೆ 5 ವಚನಗಳನ್ನ ಈ ಸಂಚಿಕೆಯಲ್ಲಿ ನಾವು ಅರಿಯುವ ಪ್ರಯತ್ನವನ್ನ ಮಾಡೋಣ. ಭಕ್ತನ ಭಕ್ತಸ್ಥಲ ಅಂತಂದ್ರೆ ಹಿಂದಿನ ಹಲವಾರು ಬಾರಿ ಹೇಳಿರೋ ರೀತಿ ಇಲ್ಲಿ ಪೃಥ್ವಿಯ ಕಾಠಿಣ್ಯತೆಯನ್ನು ಕಳೆದುಕೊಳ್ಳುವಂಥ ಒಂದು ಸ್ಥಿತಿ. ಪೃಥ್ವಿ ಅಂದ್ರೆ ಅದರಲ್ಲಿ ಕಠಿಣತೆ ಇರುತ್ತೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಅಂತ 5 ಭೂತಗಳು, ಪಂಚಭೂತಗಳು. ಈ 5 ಭೂತಗಳಲ್ಲಿ ಭಕ್ತ ಸ್ಥಳದಲ್ಲಿ ಬರುವುದೇ ಮೊದಲಿಗೆ ಪೃಥ್ವಿ ತತ್ವ. ಆ ಪೃಥ್ವಿ ತತ್ವದ ಪ್ರಧಾನ ಅಂಶ ಏನು ಅಂತಂದ್ರೆ ಕಾಠಿಣ್ಯ, ಕಠಿಣತ್ವ. ನಮ್ಮಲ್ಲಿ ಸಾಧಕನ ಜೀವನದಲ್ಲಿ ಬರುವ ಈ ಕಠಿಣತಮ, ನಮ್ಮ ಯಾವ ಕಾಠಿಣ್ಯಗಳು ನಮ್ಮನ್ನ ಭವಬಂಧನಕ್ಕೆ ಈಡು ಮಾಡ್ತಾ ಇದ್ದಾವೆ ಅಂತ ಮನಸ್ಸಿನ ಕಾಠಿಣ್ಯತೆಗಳನ್ನ, ನಡೆನುಡಿಯಲ್ಲಿನ ಕಾಠಿಣ್ಯತೆಗಳನ್ನ ಕಳೆದುಕೊಳ್ಳುವುದೇ ಈ ಭಕ್ತ ಸ್ಥಳದ ಒಂದು ಪ್ರಮುಖ ಉದ್ದೇಶ. ಆ ನೆಲೆಯಲ್ಲಿ ನಾವು ಈ ವಚನಗಳನ್ನ ಅಧ್ಯಯನ ಮಾಡ್ತಾ ಹೋಗ್ತಾ ಇದ್ದೇವೆ. ಈಗ 291ನೇ ವಚನ ಈ ರೀತಿಯಾಗಿದೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರನುಂಬುವನ ವಿಧಿಯಂತೆ ಆಯಿತು ಎನ್ನ ಮತಿ ಕೂಡಲಸಂಗಮದೇವ. ಸಾಧಕ ಜೀವಿ ಯಾವ ರೀತಿ ಮುಂದುವರಿಬೇಕು ತನ್ನ ಸಾಧನೆಯಲ್ಲಿ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಲಿನ ತೊರೆ ಹರಿತಾ ಇದೆ, ಹಾಲಿನ ತೊರೆ ಇದೆ, ಅದಕ್ಕೆ ಬೆಲ್ಲದ ಕೆಸರು ಇದೆ, ಸಕ್ಕರೆಯ ಮರಳು ಇದೆ. ಈ ರೀತಿ ಹಾಲಿಗೆ ಸಕ್ಕರೆ ಬೆಲ್ಲ ಎಲ್ಲ ಒಂದು ಮಿಶ್ರಣವಾದಂತಹ ಹಾಲಿನ ತೊರೆ ಹರಿತಾ ಇದ್ರೆ ಅದು ಎಷ್ಟು ಸಿಹಿಯಾಗಿರುತ್ತೆ. ಹಾಲೇ ಸಿಹಿ, ಅದಕ್ಕೆ ಬೆಲ್ಲ, ಅದಕ್ಕೆ ಸಕ್ಕರೆ, ಇಷ್ಟೆಲ್ಲ ಇದ್ರೆ ಎಷ್ಟು ಸಿಹಿಯಾಗಿರ್ಬೇಕಲ್ವಾ ಅದು ಆ ಹಾಲು. ತವರಾಜದ ನೊರೆತೆರೆಯಂತೆ ಆದ್ಯರ ವಚನವಿರಲು, ಈ ಉಪಮೆಯೊಂದಿಗೆ ಮುಂದೆ ಹೇಳ್ತಾ ಇದ್ದಾರೆ. ತವರಾಜದ ನೊರೆತೆರೆಯೊಂದಿಗೆ, ತವರಾಜ ಅಂತಂದ್ರೆ ಬೆಣ್ಣೆ ಕೆನೆ, ಅದು ಮೇಲ್ಗಡೆ ತೇಲ್ತಾ ಇದೆ, ಅಂಥ ಒಂದು ತೆರೆಯಂತೆ ಆದ್ಯರ ವಚನವಿರಲು. ಆದ್ಯರು ಅಂತಂದ್ರೆ ಯಾರು ಅಂದ್ರೆ ಸತ್ಯವಾದ, ಸತ್ಯವನ್ನೇ ನುಡಿದು ಸತ್ಯದಂತೆ ನಡೆದಂತ ಶರಣರು ಆದ್ಯರು. ಆದ್ಯರು ಅಂದ್ರೆ ಸತ್ಯವನ್ನ ಕಂಡು ಸತ್ಯದಂತೆ ನಡೆದಂಥವರು, ಸತ್ಯವೇ ತಾವಾದವರು, ಅವರು ಆದ್ಯರು ಅಂತ ಕರೀತಾರೆ. ಅಂಥ ಆದ್ಯರ ವಚನವಿರಲು ಅಂದ್ರೆ ಶರಣರ ವಚನವಿರಲು, ಬೇರೆ ಬಾವಿಯ ತೋಡಿ, ಈಗ ಅಲ್ಲಿ ಹಾಲಿನ ಅಷ್ಟು ಸಿಹಿಯಾದ ಹಾಲಿನ ಹಳ್ಳ ಹರಿತಾ ಇರ್ಬೇಕಾದ್ರೆ ನಾನು ಅದ್ರ ಪಕ್ಕದಲ್ಲಿ ಎಲ್ಲೋ ಒಂದ್ ಸ್ವಲ್ಪ ದೂರದಲ್ಲಿ ಹೋಗಿ ಇನ್ನೊಂದು ಬಾವಿಯನ್ನ ತೋಡಿದಾಗ ಅಲ್ಲಿ ಉಪ್ಪು ನೀರು ಸಿಗ್ತಾ ಇದೆ. ಆ ಉಪ್ಪು ನೀರನ್ನು ಉಂಬುವನ ಸ್ಥಿತಿ ಹೇಗಿರುತ್ತೆ? ಇಲ್ಲಿ ಹಾಲಿನ ಹಳ್ಳ ಹರಿತಾ ಇದ್ರೆ, ಸಿಹಿಯಾದ ಹಾಲಿನ ಹಳ್ಳ ಹರಿತಾ ಇದ್ರೆ, ಅದನ್ನ ಬಿಟ್ಟು ಉಪ್ಪು ನೀರಿನ ಬಾವಿಯನ್ನ ತೋಡಿ ಅಲ್ಲಿ ಉಪ್ಪು ನೀರನ್ನ ತೆಗೆದು ಅದನ್ನ ಕುಡಿಯುವನ ಸ್ಥಿತಿ ಹೇಗಿದೆಯೋ ಹಾಗೆ ಯಾರ ಸ್ಥಿತಿ ಅಂದ್ರೆ, ಸತ್ಯ ಶರಣರ ವಚನಗಳನ್ನ ಬಿಟ್ಟು ಬೇರೆ ಸತ್ಯವೇ ಇಲ್ಲದ, ವಿಚಾರವೇ ಇಲ್ಲದ ಒಂದು ಬೇರೆ ಕಲ್ಪನೆ, ಕಾಲ್ಪನಿಕ ವಿಚಾರಗಳನ್ನೇ ಸತ್ಯ ಅಂತ ತಿಳ್ಕೊಂಡು ಓದುವವನ ಸ್ಥಿತಿ, ಅದರ ಹಿಂದೆ ಬಿದ್ದು ಅದರ ಹಿಂದೆ ನಡೆದು ಹೋಗುವಂತ, ಅದರ ಹುಡುಕಿಕೊಂಡು ಹೋಗುವವನ ಸ್ಥಿತಿ ಈ ರೀತಿಯ ಅಂತೇಳಿ ಹೇಳ್ತಾ ಇದ್ದಾರೆ. ಸತ್ಯದ ಘಟನೆಗಳು, ಸತ್ಯ ತಮ್ಮ ಜೀವನವನ್ನೇ ಅನುಭವ, ನಮ್ಮ ಜೀವನದ ಅನುಭವದ ರಸಗಟ್ಟಿಗಳನ್ನ ವಚನದ ರೂಪದಲ್ಲಿ ಕೊಟ್ಟಿದ್ದಾರೆ ಶರಣರು. ಯಾವುದೂ ಇಲ್ಲದೆ ಕೇವಲ ಒಬ್ಬ ವ್ಯಕ್ತಿ ಮನಸ್ಸಿನಲ್ಲಿ ತಾನು ಕಲ್ಪನೆಯನ್ನ ಮಾಡಿಕೊಂಡು ಆ ಕಾಲ್ಪನಿಕ ವಿಚಾರಗಳನ್ನ ಒಂದು ಗ್ರಂಥದ ರೂಪದಲ್ಲಿ ಕೊಟ್ರೆ, ಅದನ್ನ ಹಿಡ್ಕೊಂಡು ಇದನ್ನ ಈ ಪ್ರಕಾರವಾಗಿ ನಾನು ಹೋದ್ರೆ ನನಗೆ ಕೈಲಾಸ ಸಿಗುತ್ತೆ, ಇನ್ನೇ ವೈಕುಂಠ ಸಿಗುತ್ತೆ, ಅಥವಾ ಇನ್ಯಾವುದೋ ಸಿಗುತ್ತೆ ಅಂತ ನಾನು ಕಲ್ಪನೆಯನ್ನ ಮಾಡ್ಕೊಂಡು ಹೋದ್ರೆ ಹೆಂಗಾಗುತ್ತೆ ಅಂದ್ರೆ, ಹಾಲಿನ ಹೊಳೆಯನ್ನ ಬಿಟ್ಟು ಉಪ್ಪು ನೀರಿನ ಬಾವಿಯನ್ನ ತೋಡಿ ಕುಡಿದ ರೀತಿ ಆಗ್ತಾ ಇದೆ ಅಂತ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಇದು ಸಾಧಕನಿಗೆ ಮಾರ್ಗದರ್ಶನ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ, ಸಾಧಕ ಜೀವಿ ಸತ್ಯದ ಕಡೆಗೆ ಹೋಗ್ಬೇಕು ಅಂದ್ರೆ ಅವನು ಸತ್ಯ ಶರಣರ ವಚನಗಳನ್ನ ಓದಬೇಕು, ಅವರ ಸಾಹಿತ್ಯವನ್ನ ಓದಬೇಕು ಅನ್ನುವುದು ಒಂದು ವಿಚಾರ. ಮುಂದಿನ ಒಂದು ವಚನ, ಜನ್ಮ ಹೊಲ್ಲೆಂಬೆನೆ ಜನ್ಮವ ಬಿಡಲಹೆನು, ಭಕ್ತರೊಲವ ಪಡೆವೆನೆ ಭಕ್ತಿಯ ಪಥವ ನರಿವೆನು, ಲಿಂಗವೆಂದು ಬಲ್ಲೆನೆ ಜಂಗಮವೆಂದು ಕಾಬೆನು, ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡಬಲ್ಲೆನೆ ಕೈಲಾಸವ ಕಾಣಬಲ್ಲೆನು, ಎನ್ನಲ್ಲಿ ನಡೆಯಿಲ್ಲಾಗಿ ನಾನು ಭಕ್ತನಂತಹೆನಯ್ಯ ಕೂಡಲ ಸಂಗಮ ದೇವ. ಹಿಂದಿನ ವಚನದ ಒಂದು ಮುಂದುವರಿದ ಭಾಗ. ಹಿಂದಿನ ವಚನದಲ್ಲಿ ಏನನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರು, ಅಗಾಧವಾದ ಸತ್ಯವಾದ ಸಾಹಿತ್ಯಗಳು ಇದ್ದೆ ಅಂತ ಸತ್ಯ ಸಾಹಿತ್ಯವನ್ನ ಬಿಟ್ಟು ಉಪ್ಪು ನೀರನ್ನು ಹುಡ್ಕೊಂಡು ಹೋಗುವಂತ ಕಲ್ಪನೆಯ ಒಂದು ಭ್ರಾಂತಿಯನ್ನ ಹಿಡ್ಕೊಂಡು ಹೋಗೋದು ಯಾಕೆ ಅಂತ ಅಲ್ಲಿ ಹೇಳಿದ್ರೆ, ಇಲ್ಲೇನ್ ಹೇಳ್ತಾ ಇದ್ದಾರೆ, ನೀನ್ ಏನ್ ಸಾಧನೆ ಮಾಡ್ಬೇಕು ಅಂತ ಅಂದ್ಕೊಳ್ತೀಯೋ ಅದನ್ನ ನೀನ್ ಸಾಧನೆ ಮಾಡ್ತೀಯ ಅಂತ ಹೇಳ್ತಾ ಇದ್ದಾರೆ ಈ ವಚನದಲ್ಲಿ. ಹೇಳ್ತಾರೆ, ಜನ್ಮ ಹೊಲ್ಲೆಂಬೆನೆ, ನನಗೆ ಈ ಭವ ಜನ್ಮ ಈ ಕಷ್ಟಗಳು ಬೇಡ ಅಂತ ಅಂದ್ಕೊಂಡ್ರೆ, ಜನ್ಮಾಂತರಗಳು ಏನೇನೋ ಭವಗಳು ಕಷ್ಟಗಳು ಅಂತ ಹೇಳ್ತೀವಲ್ಲ, ಇವ್ಯಾವ್ದು ನನಗೆ ಬೇಡಪ್ಪ ಅಂತ ನಾನು ಅಂದ್ಕೊಂಡ್ರೆ ಜನ್ಮ ಹೊಲ್ಲೆಂಬೆನೆ ಜನ್ಮವ ಬಿಡಲಹೇನು. ನಾನು ಆ ರೀತಿ ನಿರ್ಧಾರವನ್ನ ಮಾಡಿದ್ರೆ, ನಾನು ಈ ಪಥದಲ್ಲಿ ಸಾಗಬಾರ್ದು ಆ ಪಥದಲ್ಲಿ ಸಾಗಬೇಕು ಅಂತ ನಾನು ಅಂದ್ಕೊಂಡ್ರೆ ಹಾಗೆ ಸಾಗಲಿಕ್ಕೆ ಬರುತ್ತೆ. ಜನ್ಮವ ಬಿಡಲಹೇನು, ಬಿಡ್ಬೋದು ಜನ್ಮವನ್ನ. ಜನ್ಮ ಬೇಡ ಅಂತ ಅನ್ಸ್ತೆ ಜನ್ಮವನ್ನ ಬಿಡಬಹುದು. ಹೇಗೆ ಸಾಧನೆಯನ್ನ ಮಾಡಬೇಕು.
ಭಕ್ತರೊಲವ ಪಡೆವೆನೆ, ಭಕ್ತಿಯ ಪಥವ ಅರಿವೆನು. ಭಕ್ತರ ಒಲವ ಪಡೆದ್ರೆ, ಭಕ್ತರ ಪ್ರೀತಿ ಸಂಪಾದನೆಯನ್ನ ಮಾಡಿದ್ರೆ, ಅವರ ಜೊತೆಗೆ ಒಡನಾಟವನ್ನ ಇಟ್ಕೊಂಡ್ರೆ ಆಗ ಭಕ್ತಿಯ ಪಥ ನನಗೆ ತೋರ್ತಾ ಇದೆ, ನಾನು ನಡೆಯುವ ಪಥ ನನಗೆ ತೋರ್ತಾ ಇದೆ ಅಂತ ಹೇಳ್ತಾರೆ. ಲಿಂಗವೆಂದು ಬಲ್ಲೆನೆ, ಜಂಗಮವೆಂದು ಕಾಬೆನು. ಲಿಂಗ ಅಂದ್ರೆ ಇಡೀ ಸೃಷ್ಟಿ ದೇವರ ಸ್ವರೂಪ ಅಂತ ಕಾಣ್ತೀವಿ. ಎಲ್ಲ ಅಖಂಡ ಚೈತನ್ಯವಾಗಿ ತುಂಬಿಕೊಂಡಿದೆ, ಓತಪ್ರೋತವಾಗಿ ಇಡೀ ಸೃಷ್ಟಿ ಅಖಂಡವಾಗಿ ಲಿಂಗದ ಒಂದು ಪ್ರೆಸೆನ್ಸ್, ಅದರ ವ್ಯಾಪಕತ್ವ ಇದೆ ಅಂತ ನಾವು ಆ ರೀತಿಯಾಗಿ ತಿಳಿದುಕೊಂಡಾಗ ಆಗ ಜಂಗಮವೆಂದು ಕಾಬೆನು. ಆ ಲಿಂಗದ ಒಳಗೆ ಜಂಗಮ ಇದೆ, ಶಕ್ತಿ ಇದೆ, ಆ ಚೈತನ್ಯ ಇದೆ ಅಂತ ಕಾಣುವೆನು. ಅಥವಾ ಈ ಸಮಾಜವೇ, ಈ ನಮಗೆ ಕಣ್ಣಿಗೆ ಕಾಣುವಂತ ಗೋಚರಿಸುವಂತ ಸೃಷ್ಟಿ ಏನಿದೆ ಇದೇ ಜಂಗಮ. ಈ ಜಂಗಮವೇ ಲಿಂಗದ ಅಥವಾ ದೇವರ ಊಟ ಮಾಡುವ ಬಾಯಿ, ಅಥವಾ ಅದು ಇದರ ಮೂಲಕ ತೃಪ್ತಿ ಪಡುತ್ತೆ ಅನ್ನುವ ರೀತಿಯಲ್ಲಿ ನಾನು ಅರ್ಥ ಮಾಡಿಕೊಳ್ಳಬಲ್ಲೆನು. ಲಿಂಗವೆಂದು ಬಲ್ಲೆನೆ, ಜಂಗಮವ ಕಾಬೆನು. ಅಂದ್ರೆ ಜಂಗಮದ ಮುಖಾಂತರವೇ ಲಿಂಗ ತೃಪ್ತಿ. ನಿಚ್ಚ ನಿಚ್ಚ ಶಿವರಾತ್ರಿಯ ಮಾಡಬಲ್ಲೆನೆ, ಕೈಲಾಸವ ಕಾಣಬಲ್ಲೆನು. ನಾನು ಪ್ರತಿನಿತ್ಯ ನಿಚ್ಚ ನಿಚ್ಚ ಪ್ರತಿನಿತ್ಯ ಶಿವರಾತ್ರಿಯ ಮಾಡಬಲ್ಲೆನೆ. ಶಿವರಾತ್ರಿ ಮಾಡೋದು ಅಂತಂದ್ರೆ ಜಾಗರಣೆಯಿಂದ ಇರೋದು ಅಂತ, ಎಚ್ಚರವಾಗಿರುವುದು, ಭಕ್ತಿಯಿಂದ ಇರುವುದು, ಸತ್ಯ ಸದಾಚಾರದಿಂದ ನಡೆದುಕೊಳ್ಳುವುದು. ಶಿವರಾತ್ರಿ ಮಾಡೋದು ಅಂದ್ರೆ ಅರ್ಥ ಏನು? ಸತ್ಯ ಸದಾಚಾರಗಳಿಂದ ನಡೆದುಕೊಳ್ಳುವುದೇ ಶಿವರಾತ್ರಿ. ಹಾಗೆ ನಿತ್ಯ ನಿತ್ಯ ಇರಬಲ್ಲೆನೆ, ನಿತ್ಯ ನಿತ್ಯ ಶಿವರಾತ್ರಿಯನ್ನ ಮಾಡಿದ್ರೆ, ಸತ್ಯ ಸದಾಚಾರದಿಂದ ಎಚ್ಚರಿಕೆಯಿಂದ ನಡೆದುಕೊಂಡ್ರೆ ಏನಾಗುತ್ತೆ? ಕೈಲಾಸವ ಕಾಣಬಲ್ಲೆನು. ಎಲ್ಲಿ? ಇರೋ ಜಾಗದಲ್ಲಿ. ಮೌಂಟ್ ಎವರೆಸ್ಟ್ಗೆ ಹೋಗೆಲ್ಲ, ಇರೋ ಜಾಗದಲ್ಲೇ ಕೈಲಾಸವ ಕಾಣಬಲ್ಲೆನು. ಇದಿಷ್ಟನ್ನ ನಾಲ್ಕು ಉದಾಹರಣೆಗಳನ್ನ ಹೇಳಿದ್ರು. ನಾನು ಏನ್ ಮಾಡಿದ್ರೆ ಏನ್ ಕಾಣ್ತೀನಿ ಅಂತ. ಜನ್ಮ ಬೇಡ ಅಂತಂದ್ರೆ ಜನ್ಮ ಬಿಡ್ಬೋದು, ಭಕ್ತರ ಒಲವ, ಭಕ್ತರ ಪ್ರೀತಿ ಸಂಪಾದನೆ ಮಾಡಿದ್ರೆ ಭಕ್ತಿಯ ಪಥವನ್ನ ತಿಳ್ಕೊಬಹುದು, ಲಿಂಗವನ್ನ ತಿಳ್ಕೋಬೇಕು ಅಂತಂದ್ರೆ ಮೊದಲು ಜಂಗಮದ ಹತ್ರ ಹೋಗಬೇಕು. ನಿತ್ಯ ನಿತ್ಯ ಶಿವರಾತ್ರಿಯ ಮಾಡಿದರೆ ಅಂದ್ರೆ ಪ್ರತಿ ಕ್ಷಣವೂ ಎಚ್ಚರಿಕೆಯಿಂದ ಇದ್ರೆ, ಶಿವಭಕ್ತಿಯಿಂದ ಸತ್ಯ ಸದಾಚಾರದ ನಡೆನುಡಿಯು ನಮ್ಮವು ಆಗಿದ್ರೆ ಆಗ ಕೈಲಾಸವೇ ಇಲ್ಲಿರುತ್ತೆ. ಇವಿಷ್ಟು ಇಲ್ಲವಾಗಿ, ಎನ್ನಲ್ಲಿ ನಡೆಯಿಲ್ಲವಾಗಿ, ಇವಿಷ್ಟು ನನ್ನಲ್ಲಿ ಇಲ್ಲವಾಗಿ ನಾನು ಭಕ್ತನೆಂತಪ್ಪೆನೆಯ ಅಥವಾ ಭಕ್ತನೆಂತಹೆನೆಯ ಕೂಡಲ ಸಂಗಮ. ಇವಿಷ್ಟು ನನ್ನಲ್ಲಿ ಇಲ್ಲ ಅಂತಂದ್ರೆ ನಾನು ಹೆಂಗೆ ಭಕ್ತ ಅಂತ ಕರೆಸ್ಕೊಳ್ಳೋದಕ್ಕೆ ಯೋಗ್ಯನಾಗ್ತೀನಿ ಅನ್ನುವ ಪ್ರಶ್ನೆಯನ್ನ ಗುರು ಬಸವಣ್ಣನವರು ಹೇಳ್ತಾರೆ. ಒಬ್ಬ ಭಕ್ತ ಅಂತ ಅನ್ನಿಸ್ಕೋಬೇಕು ಅಂದ್ರೆ ಈ ರೀತಿಯ ಮಾನದಂಡಗಳು ಇರಬೇಕು, ಗುಣಗಳು ಇರಬೇಕು ಅನ್ನುವ ಒಂದು ವಿಚಾರವನ್ನು ಗುರು ಬಸವಣ್ಣನವರು ಈ ವಚನದ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ವಚನ, ಉಡುವಿನ ಭಾವದಲ್ಲಿ ಹಡೆದರೆಮ್ಮವರು ಊಸರವಳ್ಳಿಯಂತೆ ಎನ್ನ ಇರವು, ಬಾವುಲ ಬಾಳುವೆಯ ತೆರನಂತೆ, ಹೊತ್ತಾರೆ ಎದ್ದ ಕುರುಡಂಗೆ ಆಗುಸೆಯಲ್ಲಿ ಅಸ್ತಮಾನದಂತೆ, ಆನು ಭಕ್ತಿಯ ಬಯಸಿದಡೆ ಅಹುದೆ ಕೂಡಲ ಸಂಗಮ ದೇವ.
ಉಡುವಿನ ಭಾವದಲ್ಲಿ ಹಡೆದವರೆಮ್ಮವರು ಅಂತ ಹೇಳ್ತಾರೆ. ಉಡು ಅಂತಂದ್ರೆ ಒಂದು ಪ್ರಾಣಿ. ಅದು ಹಿಂದೆ ರಾಜರುಗಳು ಈ ಯುದ್ಧದ ಸಂದರ್ಭದಲ್ಲಿ ಕೋಟೆಯನ್ನ ಹತ್ಲಿಕ್ಕೆ ಉಪಯೋಗಿಸ್ತಿದ್ದಂತ ಒಂದು ಪ್ರಾಣಿ ಉಡು. ಬಹಳ ಬಿಗಿಯಾದ ಹಿಡಿತವನ್ನ ಇಟ್ಕೊಳ್ಳುತ್ತೆ, ಹಲ್ಲಿ ತರ ಇರುತ್ತೆ, ದೊಡ್ಡ ಹಲ್ಲಿ ಅದು ಅಂತ ಹೇಳ್ಬೋದು. ತುಂಬಾ ದೊಡ್ಡದಾದಂತ ಹಲ್ಲಿ. ಅದು ಗೋಡೆಯನ್ನ ಎಷ್ಟು ಸರಾಗವಾಗಿ ಹತ್ತುತ್ತೆ, ಮತ್ತೆ ಅಷ್ಟೇ ಬಿಗಿಯಾಗಿ ಅದು ಹಿಡ್ಕೊಳ್ಳುತ್ತೆ ಕೋಟೆಯನ್ನ, ಆ ಗೋಡೆಯನ್ನ. ಅದನ್ನ ಉಪಯೋಗಿಸ್ಕೊಂಡು ರಾಜರು, ಇದು ಯಾರು ಸೈನಿಕರು ಕೋಟೆಯನ್ನ, ಶತ್ರುಗಳ ಕೋಟೆಯನ್ನ ಹತ್ತಿ ಅದ್ರೊಳಗಡೆ ಹೋಗಿ ಪ್ರವೇಶ ಪಡೆದು ಯುದ್ಧ ಮಾಡ್ತಾ ಇದ್ರು. ಅದು ಯಾಕೆ ಇಲ್ಲಿ ಉಪಯೋಗಿಸಿದ್ದಾರೆ ಅಂದ್ರೆ, ಆ ಉಡುವಿನ ಭಾವ ಅಂದ್ರೆ ಬಿಗಿ ಹಿಡಿತ ಅಂತ. ಸಾಧನೆಯಲ್ಲಿ ಬಿಗಿ ಹಿಡಿತ. ಯಾವ ಸಾಧನೆಯನ್ನ ನಾನು ಮಾಡ್ಬೇಕು ಅಂತ ಹೋಗ್ತಾ ಇದ್ದೀನಿ, ಆ ಸಾಧನೆಯ ಕಡೆಗೆ ತೀಕ್ಷ್ಣವಾದ ಹೆಜ್ಜೆಗಳನ್ನ, ಬಲವಾದ ಹೆಜ್ಜೆಗಳನ್ನ ಊರ್ಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಅಂತ. ಆ ಭಾವದಲ್ಲಿ ಹಡೆದರೆಮ್ಮವರು ಸಾಧನೆ ಮಾಡಿದ್ರು. ಯಾರು? ನಮ್ಮ ಹಿರಿಯರು. ಉಡುವಿನ ಭಾವದಲ್ಲಿ ಹಡೆದರು ಎಮ್ಮವರು ಅಂದ್ರೆ ನಮ್ಮ ಹಿರಿಯರು ಆ ರೀತಿಯಾಗಿ ಸಾಧನೆಯನ್ನ ಮಾಡಿದ್ರು. ಹಾಗಾಗಿ ಅವರು ಸಾಧಕರಾದ್ರು, ಸಿದ್ಧ ಪುರುಷರಾದ್ರು. ಆದ್ರೆ ನಾನೇನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಅಂತಂದ್ರೆ ಈಗಿನ ಸಾಧಕ ಜೀವಿಗಳು ನಮಗೆ. ಊಸರವಳ್ಳಿಯಂತೆ ಎನ್ನ ಇರುವು. ಊಸರವಳ್ಳಿ ಅಂದ್ರೆ ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸುವಂತ ಊಸರವಳ್ಳಿಯಂತೆ ಎನ್ನ ಇರುವು, ಒಂದು ಬಿಗಿಯಾದ ದೃಢತೆ ಇಲ್ಲ ಅಂತ. ಬಾವುಲ ಬಾಳವೆಯ ತೆರನಂತೆ ಅಂದ್ರೆ ಬರೀ ರಾತ್ರಿ ಹೊತ್ತು ಕದ್ದು ಮುಚ್ಚಿ ಓಡಾಡೋದು ಹಾಗೆ. ಬಾವುಲಿ ರಾತ್ರಿ ಹೊತ್ತು ಮಾತ್ರ ಓಡಾಡುತ್ತೆ, ಕಣ್ ಕಾಣುತ್ತೆ, ಹಗಲೊತ್ತು ಕಣ್ ಕಾಣೋದಿಲ್ಲ. ಹಾಗಾಗಿ ನಮ್ಮ ಜೀವನ ಕೂಡ ಹಗಲೊತ್ತು ಕಣ್ ಮುಚ್ಕೊಂಡಿರ್ತೀವಿ, ರಾತ್ರಿ ಹೊತ್ತು ಓಡಾಡ್ತೀವಿ ಅಂತಂದ್ರೆ ಏನು, ದುಶ್ಚಟಗಳ ದಾಸರಾಗ್ತೀವಿ ಅಂತ ಆಗಿರ್ತೀವಿ. ಅಥವಾ ಸತ್ಯದ ಕಡೆಗೆ, ಇಲ್ಲಿ ಬಾವುಲ ಬಾಳುವೆ ಅಂತಂದ್ರೆ ಸತ್ಯದ ಕಡೆಗೆ ಕಣ್ಣು ಮುಚ್ಚಿಕೊಂಡು ಅಸತ್ಯಕ್ಕೆ ನಮ್ಮ ಕಣ್ಣು ತೆರೆದಿರುತ್ತೆ, ಕಳ್ಳತನಕ್ಕೆ ಕಣ್ಣು ತೆರೆದಿರುತ್ತೆ. ಆ ರೀತಿಯಾಗಿ ನಮ್ಮ ನಡೆನುಡಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹೊತ್ತಾರೆ ಎದ್ದ ಕುರುಡಂಗೆ ಆಗುಸೆಯಲ್ಲಿ ಅಸ್ತಮಾನವಾದಂತೆ. ಮೊದಲೇ ಕುರುಡ, ಕಣ್ ಕಾಣ್ತಾ ಇಲ್ಲ, ಅವನು ಬೆಳಗ್ಗಿನ ಜಾವ ಎದ್ದಿದ್ದಾನೆ, ಆಗ ಸೂರ್ಯೋದಯ ಆಗ್ತಾ ಇದೆ, ಅದು ಹೆಂಗ್ ಕಾಣ್ತಾವ ಗೊತ್ತಿಲ್ಲ, ಆದ್ರೆ ಅವನಿಗೆ ಸೂರ್ಯಾಸ್ತಮಾನದಂತೆ ಕಾಣ್ತಂತೆ. ಅಂದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಭಾವದಲ್ಲಿ ಭ್ರಮೆ ಯಾವ ರೀತಿ ಆಗಿರುತ್ತೆ ಅಂತ, ಭಾವದ ಭ್ರಮೆಯನ್ನ ಕುರಿತು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿ ಬರೀ ಭ್ರಮೆಗಳೇ ತುಂಬಿಕೊಂಡಿರುವಂತ ನಮ್ಮ ಜೀವನದಲ್ಲಿ ನಮಗೆ ಆನು ಭಕ್ತಿಯ ಬಯಸಿದರೆ ಅಹುದೇ. ಬರೀ ಭಕ್ತಿ ಮಾಡ್ತೀನಿ, ನನಗೆ ಒಳ್ಳೇದಾಗ್ಬೇಕು, ಹಾಗಾಗ್ಬೇಕು, ಹೀಗಾಗ್ಬೇಕು, ಸಾಧನೆ ಮಾಡ್ಬೇಕು ಅಂದ್ರೆ ಆಗುತ್ತಾ? ಇಲ್ಲ. ಅಲ್ಲಿ ಕಾರ್ಯನಿರತನಾಗಬೇಕು, ಜ್ಞಾನಯುಕ್ತವಾಗಿ ಕ್ರಿಯಾ ಪೂರ್ಣವಾಗಿ ಆ ಕಡೆಗೆ ಚಲನೆಯನ್ನ ನಾನು ಹೊಂದಿರಬೇಕು, ಜ್ಞಾನಯುಕ್ತವಾಗಿರ್ಬೇಕು, ಮತ್ತೆ ಅಲ್ಲಿ ಸೋಂಬೇರಿತನ ಇರಬಾರ್ದು, ಕ್ರಿಯಾ ಪ್ರಧಾನವಾಗಿರಬೇಕು. ಜ್ಞಾನ ಮತ್ತು ಕ್ರಿಯೆ ಎರಡು ಕೂಡಿ ಆ ಕಡೆಗೆ ಹೆಜ್ಜೆ ಹಾಕಿದಾಗ ಆ ಕಡೆಗೆ ಹೋಗ್ತೀವಿ, ಇಲ್ಲದಿದ್ರೆ ನಾವು ಬೇರೆ ದಿಕ್ಕಿಗೆ ಹೋಗ್ತೀವಿ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಗುರು ಬಸವಣ್ಣವರು. ಮುಂದೆ 294ನೇ ವಚನ.
ಬಸುರ ಬಾಳುವೆಗೆ ನಿಮ್ಮಲ್ಲಿ ಮಸಿಯ ಹೂಸಿ ನೇರಿಲೆ ಹಣ್ಣ ಮಾರುವಂತೆ, ಕಾಲ ಸಾಲ ದಾರಿದ್ರ್ಯಕ್ಕಂಜಿ ನಿಮ್ಮ ಮರೆಹೊಕ್ಕೆನಯ್ಯ. ಆವುದ ಹುಸಿಯೆಂಬೆ ಆವುದ ಕಿರಿದೆಂಬೆ, ಇದ ನೀನೇ ಬಲ್ಲೆಯಯ್ಯ ಕೂಡಲ ಸಂಗಮ ದೇವ, ಆನು ಉದರ ಪೋಷಕನಯ್ಯ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ದೇವರು ಅನ್ನುವ ಒಂದು ಆತ್ಯಂತಿಕ ಸತ್ಯವನ್ನ ನಂಬ್ತೀವಿ. ಯಾವ ದೃಷ್ಟಿಕೋನದಿಂದ ನಂಬ್ತಾ ಇದ್ದೀವಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಬಸುರ ಬಾಳುವೆಗೆ ಅಂದ್ರೆ ಹೊಟ್ಟೆ ಹೊರೆಯೋದಕ್ಕೋಸ್ಕರ ಅಂತ. ಬಸುರ ಬಾಳುವೆಗೆ ಅಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ, ಜೀವನ ನಿರ್ವಹಣೆಗೋಸ್ಕರ. ನಿಮ್ಮಲ್ಲಿ ಮಸಿಯ ಹೂಸಿ ನೇರಳೆ ಹಣ್ಣ ಮಾರುವಂತೆ ಏನ್ ಮಾಡ್ತೀವಿ ಈಗ ನೋಡ್ರಿ, ಅವತ್ತಿನ ಕಾಲದಲ್ಲೇ ಇದನ್ನ ಬರ್ತಿದ್ದಾರೆ. ಈ ನಾವು ಎಷ್ಟೋ ಒಂದಕ್ಕೆ ಬಣ್ಣ ಬಳಿದು ಯಾವ್ಯಾವ್ದೋ ಒಂದು ತುಂಬಾ ಚೆನ್ನಾಗಿದೆ ಅಂತ ಮಾರ್ತಾರಲ್ಲ, ತರಕಾರಿಗೆ, ಹಸಿರು ತರಕಾರಿಗೆ ಹಸಿರು ಬಣ್ಣದ ಯಾವ್ದೋ ಒಂದು ಇದನ್ನ ಕೆಮಿಕಲ್ ಎದ್ದಿ ಅದನ್ನ ಮಾರ್ತಾರೆ. ಯಾವ್ಯಾವ್ದೋ ಹಣ್ಣುಗಳಿಗೆ ಕೆಂಪು ಬಣ್ಣ, ಅದು ಇರೋಂಥ ಬಣ್ಣಕ್ಕೆ ಸಹಜವಾಗಿ ಕಾಣಬೇಕು ಅನ್ನೋ ಒಂದು ದೃಶ್ಯ, ಅಟ್ರಾಕ್ಟಿವ್ ಆಗಿ ಕಾಣ್ಬೇಕು ಅಂತ ಏನೇನೋ ಟ್ರೀಟ್ಮೆಂಟ್ ಕೊಟ್ಟು ಮಾರ್ತಾರೆ. ಇದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಅವತ್ತಿನ ಕಾಲಘಟ್ಟದಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ. ನೇರ್ಲೆ ಹಣ್ಣು ಕಪ್ಪು, ಅದಕ್ಕೆ ಮಸಿಯನ್ನ ಹಚ್ಚಿ ಮಾರಿದ್ರೆ ಹೆಂಗೆ ಅನ್ನೋ ಒಂದು ವಿಚಾರವನ್ನ 12ನೇ ಶತಮಾನದಲ್ಲಿ ಈ ರೀತಿ ಇದ್ದಿರಬಹುದು, ಆ ಕಲ್ಪನೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ. ಮಸಿಯ ಹೂಸಿ ನೇರಳೆ ಹಣ್ಣ ಮಾರುವಂತೆ, ನೇರಳೆ ಹಣ್ಣಿಗೆ ಮಸಿಯನ್ನ ಹಚ್ಬಿಟ್ಟು ಕಪ್ಪುಗೆ ಹೊಳಿತಾ ಇದ್ರೆ ಹೆಂಗ್ ಕಾಣುತ್ತೆ, ಅವಾಗ ಅಟ್ರಾಕ್ಟಿವ್ ಆಗಿರುತ್ತಲ್ಲ, ಆಕರ್ಷಕವಾಗಿ, ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಹಾಗೆ ಮಾರುವಂತೆ ಯಾಕೆ? ಉದರ ಪೋಷಣೆಗೋಸ್ಕರ. ಕಾಲ ಸಾಲ ದಾರಿದ್ರ್ಯಕ್ಕಂಜಿ ನಿಮ್ಮ ಮರೆ ಹೊಕ್ಕಿನಯ್ಯ. ಕಾಲಕ್ಕೆ, ಕಾಲ ಅಂತಂದ್ರೇನು, ವಯಸ್ಸಾಗ್ತಾ ಇರುತ್ತೆ, ವಯಸ್ಸಾಗ್ತಾ ಆಗ್ತಾ ಮುದಿತನ ಬರುತ್ತೆ, ಮುದಿತನ ಬಂದ್ರೆ ಕೈಲಾಗೋದಿಲ್ಲ. ಇದಕ್ಕೆ ಅಂಜಿ ಸಾಲ ಮತ್ತೆ ದಾರಿದ್ರ್ಯಕ್ಕಂಜಿ, ಸಾಲ ಮಾಡ್ಕೊಳ್ತೀವಿ, ಮತ್ತೆ ದಾರಿದ್ರ್ಯ ಬಡತನ, ಇದಕ್ಕೆ ಅಂಜಿ ನಿಮ್ಮ ಮೊರೆ ಹೊಕ್ಕೆನಯ್ಯ. ನಾನು ಯಾಕೆ ನಿಮ್ಮನ್ನ ಮೊರೆ ಹೊಕ್ಕೆ, ದೇವರ ಹತ್ರ ನಾನು ಯಾಕೆ ಹೋಗ್ತಾ ಇದ್ದೀನಿ ಅಂದ್ರೆ ಈ ಕಾರಣದಿಂದಾಗಿ, ನನ್ನ ಮುದಿತನಕ್ಕೆ, ನನ್ನ ಸಾಲಕ್ಕೆ, ನನ್ನ ದರಿದ್ರಕ್ಕೆ, ಇವಕ್ಕೆ ಅಂಜಿ ದೇವರೇ ನನ್ನನ್ನು ಕಾಪಾಡುತ್ತ ದೇವರ ಹತ್ರ ಹೋಗ್ತಾ ಇದ್ದೀನಿ, ಅದನ್ನ ಹೇಳ್ತಾ ಇದ್ದಾರೆ. ಇದ ನೀನೇ ಬಲ್ಲೆಯಯ್ಯ, ಆವುದ ಹುಸಿ ಎಂಬೆ ಆವುದ ಕಿರಿದೆಂಬೆ ಹೇಳ್ತಾ ಇದ್ದಾರೆ. ಯಾವ್ದು ಹುಸಿ ಇದ್ರಲ್ಲಿ, ಯಾವ್ದು ಕಿರಿದೆ ಅಂತ ಕೇಳಿ, ನೀನೇ ಬಲ್ಲೆಯಯ್ಯ ಕೂಡಲ ಸಂಗಮ ದೇವ, ನಾನು ಉದರ ಪೋಷಕನಯ್ಯ. ಈ ಉದರ ಪೋಷಣೆಗಾಗಿ ಮಾಡುವ ಭಕ್ತಿ ಭಕ್ತಿ ಅಲ್ಲ ಅಂತ ಇದರ ಅರ್ಥ. ಈ ವಚನದ ಅರ್ಥ ಏನು? ಉದರ ಪೋಷಣೆಗಾಗಿ ಯಾರು ಭಕ್ತಿಯನ್ನ ಮಾಡ್ತಾರೆ ಅದು ಭಕ್ತಿಯೇ ಅಲ್ಲ, ಅದು ವಂಚನೆಯ ಭಕ್ತಿ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಭಕ್ತಿ ಅಂತಂದ್ರೆ ಯಾವಾಗ್ಲೂ ಹೇಗಿರ್ಬೇಕು ಅಂದ್ರೆ ಸತ್ಯವಾಗಿರ್ಬೇಕು, ಅದು ಸಾಧನೆಯ ಪಥದಲ್ಲಿ ಇರಬೇಕು, ಅದು ಸತ್ಯ ಸದಾಚಾರ ಕಾಯಕ ದಾಸೋಹಗಳಿಂದ ಕೂಡಿರಬೇಕು, ಅದು ಮಾತ್ರ ಭಕ್ತಿ. ಇಲ್ಲದಿಲ್ಲ ಉದರ ಪೋಷಣೆಗಾಗಿ ಮಾಡುವಂತ ಭಕ್ತಿ ಭಕ್ತಿ ಅಲ್ಲ, ಅದು ಎಲ್ಲಿಗೂ ನಮ್ಮನ್ನ ಕರೆದುಕೊಂಡು ಹೋಗೋದಿಲ್ಲ ಅನ್ನುವ ವಿಚಾರವನ್ನ ಈ ವಚನದಲ್ಲಿ ಬಸವಣ್ಣನವರು ತಿಳಿಸ್ತಾ ಇದ್ದಾರೆ. ಇಂದಿನ ಕಡೆಯ ವಚನ 295.
ಮೂಗ ಕಂಡ ಕನಸಿನಂತಾಯಿತೆನ್ನ ಭಕ್ತಿ, ಗುಣವ ಹೇಳಬಾರದಾರಿಗೆಯೂ ಕೇಳಲೆಂತೂ ಬಾರದು, ಎನ್ನ ಹೇಗತನವ ಮಾಣಿಸು ಕೂಡಲ ಸಂಗಮ ದೇವ. ಮೂಗ ಕಂಡ ಕನಸಿನಂತಾಯಿತ್ತು ಎನ್ನ ಭಕ್ತಿ. ಮೂಗ, ಮಾತು ಬರೋದಿಲ್ಲ, ಅವನು ಕನಸನ್ನ ಕಾಣ್ತಾ ಇದ್ದೇನೆ, ಆ ಕನಸನ್ನ ಹೇಳಲಿಕ್ಕೆ ಬರ್ತಾ ಇಲ್ಲ, ಕೇಳಲಿಕ್ಕೆ ಬರ್ತಾ ಇಲ್ಲ. ಹೇಳಲಿಕ್ಕೆ ಬರ್ದಿದ್ಮೇಲೆ ಅವ್ರು ಇನ್ನು ಎದುರುಗಡೆಯಿಂದ ಅವ್ರ ಕಡೆಯಿಂದ ಏನ್ ರೆಸ್ಪಾನ್ಸ್ ಬರುತ್ತೆ ಅಂತ ಹೆಂಗ್ ಕೇಳಿಸ್ಕೊಳಕ್ಕಾಗುತ್ತೆ ಅಲ್ವಾ? ಹಾಗಾಗಿ ಹೇಳಕ್ಕೂ ಆಗ್ತಾ ಇಲ್ಲ, ಕೇಳಕ್ಕೂ ಆಗ್ತಾ ಇಲ್ಲ. ಆ ಮೂಗ ಕಂಡ ಕನಸಿನ ಭಕ್ತಿ ರೀತಿ ನನ್ನ ಜೀವನದ ಭಕ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇದು ಅರೆ ಭಕ್ತಿ. ಅಂದ್ರೆ ನಾನು ಸಾಧನೆಯನ್ನ ಮಾಡಬೇಕು ಅನ್ನುವ ದೃಷ್ಟಿಕೋನ, ನನ್ನಲ್ಲಿರುವ ಅವಗುಣಗಳನ್ನ ಕಳೆದುಕೊಳ್ಳಬೇಕು ಎನ್ನುವ ದೃಷ್ಟಿಕೋನದಿಂದ ನಾನು ಭಕ್ತಿಯನ್ನ ಮಾಡ್ತಾ ಇಲ್ಲ. ನಾನು ಹಿಂದಿನ ವಚನದಲ್ಲಿ ಹೇಳ್ದಂಗೆ ಹೊಟ್ಟೆ ಹೊರೆಯೋದಕ್ಕೋಸ್ಕರ, ಜೀವನ ನಿರ್ವಹಣೆಗೋಸ್ಕರ, ಜೀವನದಲ್ಲಿ ಬಂದ ಸಂಕಷ್ಟಗಳನ್ನ ನಿವಾರಣೆ ಮಾಡು ದೇವ್ರೆ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ದೇವರಲ್ಲಿ ಭಕ್ತಿ ಮಾಡ್ತಾ ಇದ್ದೀನಿ ಹೊರತು ನನ್ನಲ್ಲಿರುವ ಅವಗುಣಗಳನ್ನ ಕಳೆದುಕೊಂಡು ನಾನು ಸ್ವತಃ ಶಿವಚೈತನ್ಯ ಆಗಬೇಕು ಅನ್ನುವ ಒಂದು ದೃಷ್ಟಿಕೋನದಿಂದ, ಸಾಧನಾ ದೃಷ್ಟಿಯಿಂದ ಭಕ್ತಿಯನ್ನ ಮಾಡ್ತಾ ಇಲ್ಲ. ಹಾಗಾಗಿ ಇದು ಮೂಗ ಕಂಡ ಕನಸಿನಂತೆ, ಗುರಿ ಇಲ್ಲ, ಗೊತ್ತಿಲ್ಲ ಅಂತ. ಗೊತ್ತು ಇಲ್ಲ, ಗುರಿನೂ ಇಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹೇಳಲೂ ಬಾರದು, ಕೇಳಲೂ ಬಾರದು, ಇಂಥ ಭಕ್ತಿಯಿಂದ ಯಾವುದೇ ಪ್ರಯೋಜನ ಇಲ್ಲ ಅನ್ನುವುದು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ ಅಂತ ನನ್ನ ಒಂದು ಅನಿಸಿಕೆ. ನಾನು ಅರ್ಥ ಮಾಡ್ಕೊಂಡಿದ್ದ ವಚನಗಳನ್ನ. ತಮ್ಮ ಅನಿಸಿಕೆ, ಅಭಿಪ್ರಾಯಗಳು, ತಮ್ಮ ಒಂದು ಅರ್ಥದ ವಿಶ್ಲೇಷಣೆ ಬೇರೆಯಾಗಿದ್ದಲ್ಲಿ ದಯವಿಟ್ಟು ತಿಳಿಸಿ. ಎಲ್ಲರೂ ಕೂತ್ಕೊಂಡು ಎಲ್ಲರೂ ಕೂಡ ಒಂದು ಪರಸ್ಪರ ಚಿಂತನೆ ಮಾಡೋದ್ರಿಂದ ಎಲ್ಲರ ಜ್ಞಾನವೂ ಕೂಡ ವೃದ್ಧಿ ಆಗುತ್ತೆ. ಹಾಗೆ ನಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಇದೊಂದು ವೇದಿಕೆ ಅಂತ ನಾನು ಕೂಡ ಅಂದ್ಕೊಂಡು ಇಂದಿನ ಚಿಂತನೆಯನ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.